ಇದ್ದಾರೆ, ಗಮನ ಹರಿಸಿ ಭಾವಿಸ್ತೇನೆ. ಇದೀಗ ನಮ್ಮೊಂದಿಗೆ Ashok Adamale ಅವರು, ಸಾಮಾಜಿಕ ಕಾರ್ಯಕರ್ತರು, ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಅಶೋಕ್ ಅವರೇ, ನಮಸ್ತೆ.
ನಮಸ್ಕಾರ.
ನಮಸ್ತೆ, ಶಾಸಕರಿದ್ದಾರೆ, ಮಾತಾಡಿ ಸರ್.
ಹೇಳಿ ಅಶೋಕರೇ.
ಶಾಸಕರೇ ನಮಸ್ಕಾರ. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ನನ್ನಲ್ಲಿ ಮೂರು ಪ್ರಶ್ನೆ ಇದೆ ಶಾಸಕರೇ. ಒಂದು ಏನಂತ ಹೇಳಿದ್ರೆ, ನಮ್ಮ ತಾಲೂಕಿನಲ್ಲಿ ಕಾರ್ಡ್ ಇಲ್ಲದವರ ಸಂಖ್ಯೆ ಎಲ್ಲ ಗ್ರಾಮಗಳಲ್ಲಿ ಕಾಣ್ತಾ ಉಂಟು. ಅವರಿಗೆ ಅಕ್ಕಿ ಕೊಡ್ಲಿಕ್ಕೆ ಒಂದು ಸಮಸ್ಯೆ ಸರ್ಕಾರಕ್ಕೆ ಕಾಣ್ತಾ ಇತ್ತು. ಆದ್ರೂ ಕೂಡ ಅದನ್ನು ಅಲ್ಲಿಯ ಸ್ಥಳೀಯವಾಗಿ ಸದ್ಯಕ್ಕೆ ಪರಿಹಾರ ಮಾಡಿದ್ದಾರೆ. ಆದ್ರೆ ಮುಂದಕ್ಕೆ ಏನು ಅಂತ ಹೇಳೋದ್ರ ಬಗ್ಗೆ ಸ್ಪಷ್ಟವಾದ ನಿಮ್ಮಲ್ಲಿ ಅಂಕಿಅಂಶಗಳು, ಎಷ್ಟು ಜನಕ್ಕೆ ಇನ್ನೂ ಕೂಡ ಕಾರ್ಡ್ ಲಭ್ಯತೆ ಇಲ್ಲ ಅಂತ ಹೇಳುವಂಥದ್ದು. ಎರಡನೇ ಪ್ರಶ್ನೆ, ನಮ್ಮ ನಗರದಲ್ಲಿ ಏನು ವಲಸೆ ಕಾರ್ಮಿಕರಿಗೆ MB ಸದಾಶಿವರ ನೇತೃತ್ವದಲ್ಲಿ ಒಂದು ಈಗ ಏನು ಊಟ ಕೊಡ್ತಿದಾರೋ, ಅದು ಈಗ ನಮ್ಮ ಲಾಕ್ಡೌನ್ ಇನ್ನೂ ಮುಂದುವರೆದ್ರೆ ಅದನ್ನ ಸರ್ಕಾರದ ವತಿಯಿಂದ ಮುಂದುವರಿಸುವಂತ ಯೋಜನೆಗಳನ್ನ ಮಾಡಿದ್ದೀರಾ, ಅಲ್ಲ ಅವರೇ ಮಾಡಿಕೊಂಡಿರ್ಬೇಕು ಅಂತ ಹೇಳುವಂತದ್ದು ಮಾಡಿದ್ದೀರಾ ಅಂತ ಹೇಳೋ ಒಂದು. ಮೂರನೇ ಪ್ರಶ್ನೆ, ನಮ್ಮ ರಬ್ಬರ್ನಲ್ಲಿ ಈಗ ರಬ್ಬರ್, ಅಡಿಕೆ, ಇತರ ಬೆಳೆಗಳೆಲ್ಲ ಮೂವ್ಮೆಂಟ್ ಸ್ಟಾರ್ಟ್ ಆಗಿದೆ. ನನ್ನನ್ನು ಸೇರಿಸಿ ಸುಮಾರು 200-300 ಜನ ಅಥವಾ ಇನ್ನೂ ಜಾಸ್ತಿ ರೈತರು ಹಾಲನ್ನ ಕೊಡುವ ಕ್ರಮ ಇಟ್ಕೊಂಡಿದ್ದಾರೆ ಫ್ಯಾಕ್ಟರಿಗಳಿಗೆ. ಹಾಲು ಕೊಟ್ರೆ ನಿಮಗೆ ಅಲ್ಲಿಂದ ಇವತ್ತು ಮೂವ್ಮೆಂಟ್ ಆಗ್ತಾ ಇಲ್ಲ, ಅದರಿಂದಾಗಿ ನಮಗೆ ಯಾವುದೇ ಹಣ ಸಿಗ್ತಾ ಇಲ್ಲ. ಸೊ ಇದರಿಂದ ಈ ಒಂದು ಸಮಸ್ಯೆಗೆ ಕೂಡ ನಿಮ್ಮ ಕಡೆಯಿಂದ ಯಾವ ರೀತಿಯ ಕ್ರಮವನ್ನ ಕೈಗೊಳ್ತೀರಿ ಅಂತ ಹೇಳುವ.
ಓಕೆ ಓಕೆ, ಶಾಸಕರು ಉತ್ತರಿಸ್ತಾರೆ.
ಈಗ APL ಮತ್ತು BPL ಕಾರ್ಡ್ದಾರರು, ಆ ರೀತಿಯ ಕುಟುಂಬಗಳು 724 ಕುಟುಂಬಗಳು ನಮ್ಮ ಸುಳ್ಯ ತಾಲೂಕಲ್ಲಿದೆ. ಅಂದ್ರೆ APL ಇಲ್ಲ, BPL ಇಲ್ಲ, ಆ ರೀತಿಯ ಕುಟುಂಬದವರು 724 ಜನ ಇದ್ದಾರೆ ಸುಳ್ಯದಲ್ಲಿ. ಅವರಿಗೆ ಈಗಾಗಲೇ ಆ ರೀತಿಯ ಕಾರ್ಡುದಾರರು ಯಾರಿಲ್ಲ, ಅವರಿಗೆ ಸರ್ಕಾರದ ಕಡೆಯಿಂದ ವ್ಯವಸ್ಥೆ ಎಲ್ಲರೂ ಕೂಡ ನಾವು ಬದಲಿ ವ್ಯವಸ್ಥೆಯನ್ನ ಮಾಡುವಂತ ಒಂದು ಕೆಲಸವನ್ನು ಮಾಡ್ತೇವೆ. ಎರಡನೇದಾಗಿ, ಈಗಾಗಲೇ ಎಲ್ಲಿ ನಮ್ಮ ವಲಸೆ ಕಾರ್ಮಿಕರಿದ್ದಾರೆ ಅವರಿಗೆ ಈಗಾಗಲೇ ನಮ್ಮ MA foundation ಇಂದ ಮತ್ತೆ ನಮ್ಮ ಶಿವಕೃಪದಲ್ಲಿ ಆ ರೀತಿಯ ಒಂದು ಕಟ್ಟಡ ಕಾರ್ಮಿಕರಿಗೆ ಊಟದ ಒಂದು ವ್ಯವಸ್ಥೆಯನ್ನ ಮಾಡ್ತಾರೆ.
MA foundation. ಕಟ್ಟಡ ಕಾರ್ಮಿಕ.
ಲಾಕ್ಡೌನ್ ಇನ್ನೂ ಮುಂದುವರೆದ್ರೆ ಅದನ್ನ ನಾವು ನಮ್ಮ ಕಡೆಯಿಂದ, ಸರ್ಕಾರದ ಕಡೆಯಿಂದ ಮಾಡುವಂತ ವ್ಯವಸ್ಥೆಯನ್ನು ಮಾಡ್ತೇವೆ.
Yes. ಇನ್ನೊಂದು ರಬ್ಬರ್ ಇದೆ.
ಇನ್ನು ರಬ್ಬರು ಮತ್ತು ಅಡಿಕೆಗೆ ಸಂಬಂಧಪಟ್ಟ ನೀವು ಹೇಳಿದ್ರಿ. ಈಗಾಗಲೇ ಇಷ್ಟರವರೆಗೆ ಬೆಳ್ಳಾರೆಯಲ್ಲಿ ಅಡಿಕೆ ತೆಗೆಯುವಂತ ಕೆಂಪು ಮರ ಇತ್ತು. ಈಗ ನಮ್ಮ ಮಾಸಿಂದಲೂ ಕೂಡ ಅಡಿಕೆಯನ್ನು ತೆಗೆಯುವಂತ ಕೆಲಸವನ್ನು ಕೂಡ ಮಾಡಿದ್ದೇವೆ. ಎರಡನೇದು ರಬ್ಬರ್ನ ಒಂದು ಮಾರಾಟಕ್ಕೆ ಕೂಡ ವ್ಯವಸ್ಥೆಯನ್ನು ಮಾಡುವಂತ ಕೆಲಸವನ್ನು ಮಾಡಿದ್ದೇವೆ ಈಗ.
ಸರ್, ಇಲ್ಲಿ ರಬ್ಬರಿನ ಹಾಲಿನ ವಿಷಯವನ್ನ ಹೇಳ್ತಾ ಇರೋದು, ರಬ್ಬರ್ನ ಶೀಟ್ ಅಲ್ಲ, ಹಾಲು ಮಾರಾಟದ ಒಂದು ಸುಮಾರು ರೈತರಿದ್ದಾರೆ.
ಸರಿ.
ಅವರಿಗೆ ಶೀಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಈ ಒಂದು ವ್ಯವಸ್ಥೆ ಸ್ಟಕ್ ಆಗಿದೆ.
ಸರಿ ಸರಿ, ಯಾವ ವ್ಯವಸ್ಥೆ ಬಗ್ಗೆ ಮಾತಾಡ್ತೇವೆ, ಮಾತಾಡಿ ನಿಮ್ಗೆ ಹೇಳ್ತೇನೆ ಮತ್ತೆ.
ಖಂಡಿತ ಈ ಒಂದು ಒಳ್ಳೆ ಕಾರ್ಯಕ್ರಮ ಸುದ್ದಿಗೆ ಮತ್ತೆ ಶಾಸಕರಿಗೆ ಧನ್ಯವಾದಗಳು. ಇದು ಪ್ರತಿ ತಿಂಗಳು ನಡೀತಾ ಇರ್ಲಿ ಅಂತ ನನ್ನ ಒಂದು ಬೇಡಿಕೆ ಕೂಡ.
ಧನ್ಯವಾದಗಳು.
Thank you, thank you. Ashok ಅವರು ಮಾತಾಡಿರುವಂಥ ಒಂದು ಪ್ರಸ್ತಾಪ ಆಯಿತು. ವಲಸೆ ಕಾರ್ಮಿಕರಿಗೆ ಒಂದು ಮಾದರಿಯಾದ ಕಾರ್ಯಕ್ರಮವನ್ನು MA foundation ಮತ್ತು ಕಟ್ಟಡ ಕಾರ್ಮಿಕರು ಮತ್ತು ಅನೇಕ ದಾನಿಗಳು ಅವರಿಗೆ ಸಹಕಾರವನ್ನು ನೀಡಿದರು. ನಮ್ಮ ಸಂಸದರು.